ದಿವಂಗತ ಚಿರು ಸರ್ಜಾ ಪತ್ನಿ ನಟಿ ಮೇಘನಾ ರಾಜ್ ಎರಡನೇ ಮದುವೆ ಮಾಡಿಕೊಳ್ಳುತ್ತಾರಾ ಎನ್ನುವ ಪ್ರಶ್ನೆಗೆ ಡೈರೆಕ್ಟ್ ಆಗಿ ಉತ್ತರ ಕೊಟ್ಟಿದ್ದಾರೆ ಮೇಘನಾ. ಕೆಲ ತಿಂಗಳ ಹಿಂದೆಯಷ್ಟೇ ಮೇಘನಾ ಅವರ ತಾಯಿ ಸಂದರ್ಶನವೊಂದರಲ್ಲಿ ಮಾತನಾಡಿ, ಮೇಘನಾ ಒಂಟಿಯಾಗಿದ್ದಾಳೆ, ಅವಳಿಗೆ ಮದುವೆ ಮಾಡಬೇಕು, ಅವಳಿಗೂ ಕಷ್ಟ ಸುಖ ಹಂಚಿಕೊಳ್ಳಲು ಜೋಡಿಯ ಅವಶ್ಯಕತೆ ಇದೆ. ಆದರೆ ಮೇಘನಾ ಬಳಿ ನೇರವಾಗಿ ಹೇಳುವ ಧೈರ್ಯ ನನ್ನಲ್ಲಿ ಇಲ್ಲ. ಅವಳ ಸ್ನೇಹಿತರ ಬಳಿ ತಿಳಿಸುವಂತೆ ಹೇಳಿದ್ದೆ, ಆದರೆ ಅವರು ಸಹ ಅವಳ ಬಳಿ ಮಾತನಾಡಲು ಧೈರ್ಯ ಮಾಡಲ್ಲ. ಹಾಗಾಗಿ ಅವಳು ಖುಷಿಯಿಂದ ಇರಬೇಕು ಎಂಬುದೇ ನಮ್ಮ ಆಸೆ ಎನ್ನುವ ಮಾತು ಹೇಳಿದ್ದರು. ಇದೀಗ ಅದರಂತೆ ಮೇಘನಾ ರಾಜ್ ಕೂಡ ಮಾತನಾಡಿದ್ದು, ಮೇಘನಾ ಎರಡನೇ ಮದುವೆ ಮಾಡಿಕೊಳ್ಳುತ್ತಿದ್ದಾರೆ ಅಂತ ಗಾಸಿಪ್ಪು ಎದ್ದಿದ್ದು ನೋಡಿ ಬೇಸರ ಆಗಿಲ್ಲ, ಬದಲಾಗಿ ನನಗೆ ಮನೋರಂಜನೆ ಸಿಕ್ಕಿದೆ. ಈ ರೀತಿ ಮಾತನಾಡುವುದರಿಂದ ಆಕೆಗೆ ಖುಷಿ ಕೊಡುತ್ತದೆ ಅಂತ ಮಾತಾಡ್ತಾರೋ ಅಥವಾ ಅವಳನ್ನು ಮತ್ತೆ ಹೆಚ್ಚು ಹರ್ಟ್ ಮಾಡೋಣ ಅಂತ ಮಾಡ್ತಿದ್ದಾರೋ ಗೊತ್ತಿಲ್ಲ. ರಾಯನ್ಗೆ ತಂದೆ ಅಂತ ಚಿರು ಇದ್ದಾರೆ. ರಾಯನ್ಗೆ ಫಿಸಿಕಲಿ ತಂದೆ ಬೇಕು ಅನ್ನೋ ಆಲೋಚನೆ ನನಗೆ ಬಂದಿದ್ದು ಸುಳ್ಳಲ್ಲ. ಯಾಕಂದರೆ ಮಹಿಳೆಯಾಗಿ ನನ್ನ ಮಗನನ್ನು ನೋಡಿದ್ರೆ ಅನಿಸುತ್ತದೆ. ಯಾಕಂದರೆ ಚಿರು ಬಗ್ಗೆ ಮಾತನಾಡದ ದಿನವಿಲ್ಲ. ಒಂದೊಂದು ಗುಣಗಳು ಚಿರು ರೀತಿ ಇದೆ. ಹೀಗಾಗಿ ನಿಮ್ಮ ಅಪ್ಪನ ಥರ ಮಾಡೋದು ನೀನು ಅಂತಲೇ ಹೇಳುತ್ತಿರುತ್ತೀನಿ. ತಂದೆ ಅಂತ ಒಬ್ಬರು ನಮ್ಮ ಜೀವನದಲ್ಲಿ ಇದ್ದಾರೆ ಅನ್ನೋದು ರಾಯನ್ಗೆ ಗೊತ್ತಿದೆ. ಹೌದು, ಫಿಸಿಕಲ್ ತಂದೆ ಅಂತ ಇದ್ದರೆ ಚೆನ್ನಾಗಿರುತ್ತೆ ಅನ್ನಿಸುತ್ತದೆ. ಆ ಆಲೋಚನೆ ನನಗೆ ಬಂದಿದೆ ಎಂದು ಯೂಟ್ಯೂಬ್ ಚಾನಲ್ ಸಂದರ್ಶನದಲ್ಲಿ ಮೇಘನಾ ರಾಜ್ ಮಾತನಾಡಿದ್ದಾರೆ. ನನ್ನ ಜೀವನದಲ್ಲಿ ಮುಂದೆ ಯಾರಾದರೂ ವ್ಯಕ್ತಿ ಬಂದರೆ ಅವರು ಸರಿ ಎಂದು ಚಿರು ಮುಂದುವರಿಸುತ್ತಾರೆ. ಆಗುತ್ತಿಲ್ಲ ಅಂದರೆ ಚಿರು ತಡೆಯುತ್ತಿದ್ದಾರೆ. ಏನೇ ಆದರೂ ಚಿರು ನನ್ನ ಜೊತೆಗಿದ್ದಾನೆ ಎಂದು ಮೇಘನಾ ರಾಜ್ ಮನಸ್ಸಿನ ಮಾತು ಹಂಚಿಕೊಂಡಿದ್ದಾರೆ. ಮೇಘನಾ ಎರಡನೇ ಮದುವೆ ಆಗಬೇಕಾ ಬೇಡವಾ? ಕಾಮೆಂಟ್ ಮಾಡಿ ತಿಳಿಸಿ.